ಇನ್ನು ರಾಮದುರ್ಗದ ಸರ್ಕಾರಿ ಆಸ್ಪತ್ರೆಯ ಬಳಿ ಇರುವ ಹುತಾತ್ಮ ಚೌಕ್ ಹತ್ತಿರ ನಡೆದ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ದಿನಾಚರಣೆ ಹಿನ್ನೆಲೆಯಲ್ಲಿ ಪುನೀತ್ ಫೌಂಡೇಶನ್ ಹಾಗೂ ಜೆಎಚ್ಎಸ್ ಸಹಯೋಗದೊಂದಿಗೆ ನಡೆದ ಹಿಂದೂ ಮುಸ್ಲಿಂ ಭಾವೈಕ್ಯತಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಶ್ರೀರಾಮ ಮಂದಿರ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕ ಮಾಡುವ ಮೂಲಕ ಭಾವೈಕ್ಯತೆ ಮೆರೆದ ಮುಸ್ಲಿಂ ಬಾಂಧವರು. ಇದೇ ಸಂದರ್ಭದಲ್ಲಿ ವೇದಿಕೆ ಅಲಂಕರಿಸಿರುವ ಪುನೀತ್ ಫೌಂಡೇಶನ್ನ ಅಧ್ಯಕ್ಷರಾದ ಶ್ರೀ ರಾಜು ಹರ್ಲಾಪುರ್, ಜೆಎಚ್ಎಸ್ ನ ಅಧ್ಯಕ್ಷರಾದ ಶ್ರೀ ಈರಣ್ಣ ಕಲ್ಯಾಣಿ, ಅಂಜುಮನ್ ಇಸ್ಲಾಂ ಕಮಿಟಿಯ ಶಬ್ಬೀರ್ ಅಹಮದ್ ಖಾಜಿ, ಕಾಲೇಜು ಪ್ರಾಂಶುಪಾಲರಾದ ಎಸ್ ಎಂ ಸಕ್ರಿ, ವೈದ್ಯಾಧಿಕಾರಿಗಳಾದ ಐಜಿ ಕಲಾದ್ಗಿ, ಪಿ ಎಂ ಆಪ್ಟೆ ಹಾಗೂ ಅಜೀಂ ನಕಾರ್ಚಿ, ಬಿ ಯು ಬೈರೆಕ್ತಾರ್, ಸುನಂದ ಹಂಪಣ್ಣವರ್, ಬಾಬಾಲಾಲ್ ಮಹತ್ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ತಂಪು ಪಾನೀಯ ಹಾಗೂ ಸಿಹಿ ಹಂಚಿದರು. ವಿಶೇಷವಾಗಿ ಶ್ರೀರಾಮನಿಗಾಗಿ ಶಬರಿಯು ನೀಡಿದ ಬೋರೆ ಹಣ್ಣನ್ನು ವಿತರಿಸುವ ಮೂಲಕ ಶಬರಿ ಮಾತೆಯನ್ನು ಸ್ಮರಿಸಲಾಯಿತು.
ಸಂತೋಷದ ಸುದ್ದಿ. ಇವತ್ತು ಇಪ್ಪತ್ತೆರಡು ಒಂದು ಎರಡು ಸಾವಿರ ಇಪ್ಪತ್ತ ನಾಲ್ಕರಂದು ಅಯೋಧ್ಯದಲ್ಲಿ ಇವತ್ತು ರಾಮ ಮಂದಿರ ಉದ್ಘಾಟನೆ ಆದ. ಇದು ಬಹಳ ಸಂತೋಷದ ಸುದ್ದಿ. ಇದು ಇದು ನಮಗೆ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದ ಜನರಿಗೆ ಇದು ಸಂತೋಷದ ಸುದ್ದಿ. ಭಾರತ ದೇಶ ಅಷ್ಟೇ ಅಲ್ಲ, ಹೊರದೇಶದಲ್ಲಿ ಆಗಲಿ ಎಲ್ಲ ಮುಸ್ಲಿಂ ಕಂಟ್ರಿಗಳು ಅದಕ್ಕೆ ಸ್ವಾಗತ ಬಯಸಿದ್ದಾರೆ. ಮತ್ತು ನಾವೊಂದು ಸ್ವಲ್ಪ ಹೇಳ್ಬೇಕಂದ್ರೆ, ರಾಮದೂರ ರಾಮದುರ್ಗ ಇದು ರಾಮನ ಊರು. ಇದು ಇದು ರಾಮ ಬಂದು ಹೋಗಿದ್ದ ಭೂಮಿ ಇದು. ಅದಕ್ಕೆ ಇಲ್ಲಿ ಎಲ್ಲರೂ ನಾವು ಕೂಡಿ, ಮುಸಲ್ಮಾನ್ ಬಾಂಧವರು, ಹಿಂದೂ ಬಾಂಧವರು, ಅಂತಮರಂಗ ಎಲ್ಲರೂ ಕೂಡಿಕೊಂಡು ಪ್ರೀತಿಯಿಂದ ಬಾಳೋಣ, ಎಲ್ಲರೂ ಕೂಡ ಇರೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್.
ರಾಮದುರ್ಗದಲ್ಲಿ ಶಬರಿಕೊಳ್ಳ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೇಳಿರಿ. ಈ ಪತ್ರಿಕೆಗಳಲ್ಲಿ ಸಾಕಷ್ಟು ಲೇಖನಗಳು ಬಂದವು. ಅದ್ರ ಬಗ್ಗೆ ಕೆಲವು ಮಾತುಗಳನ್ನ ಇಲ್ಲಿ ಆಡ್ತೀವಿ. ಶಬರಿ ಛತ್ತೀಸ್ಗಢದ ಶಬರ ದೊರ ಮಹಾರಾಜರ ಮಗಳು. ಮಹಾರಾಜ ತನ್ನ ಮಗಳ ಮದುವೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡಬೇಕು, ವಿನೂತನವಾಗಿ ಮಾಡಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಮದುವೆಯ ಮಂಟಪಕ್ಕೆ ನಾವೆಲ್ಲ ತರಳು ತೋ ತಳಿರು ತೋರಣಗಳನ್ನು ಕಟ್ಟುವಂಥ ರೂಢಿ ಐತಿ. ಅದು ಬೇಡ ಅಂತೇಳಿ ಅವ ಏನು ಮಾಡ್ತಾನೆ, ಪ್ರಾಣಿಗಳ ರುಂಡಗಳನ್ನು ಕಟ್ಟಿ ಆ ಒಂದು ಸ್ವಯಂವರ ಅಥವಾ ಮದುವೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾನೆ. ಶಬರಿ ಆ ಪ್ರಾಣಿಗಳ ರುಂಡಗಳನ್ನು ನೋಡಿ ಬಹಳಷ್ಟು ವೈರಾಗ್ಯ ಆಕೆಗೆ ಬರ್ತದೆ. ದುಃಖಿತಳಾಗಿ ಮನೆ ತ್ಯಜಿಸಿ ಅರಣ್ಯ ಹೋಗ್ತಾಳೆ. ಆ ಸಂದರ್ಭದಲ್ಲಿ ಆಕೆ ಬಂದು ಕೊಪ್ಪಳದ ಸಮೀಪ ಇರ್ತಕ್ಕ ಕಿಷ್ಕಿಂದೆ ಆ ಗುಡ್ಡದ ಪ್ರದೇಶದೊಳಗೆ ಇರ್ತಾಳೆ. ಅಲ್ಲಿ ಒಬ್ಬ ಋಷಿ ಮುನಿಗಳ ಬೆಟ್ಟ ಮಾತಂಗಿ ಅಂತಕ್ಕಂಥ ಋಷಿಗಳ ಭೇಟಿಯಾಗಿ ಅವರನ್ನು ಗುರುವಾಗಿ ಸ್ವೀಕರಿಸಿ ತಪಸ್ಸನ್ನು ಮಾಡ್ತಾಳೆ. ಆವಾಗ ಋಷಿ ಮುನಿಗಳಿಗೆ ಕೇಳ್ತಾಳೆ, ನನ್ನ ಪಾಪ ಮುಕ್ತಿ ಆಗ್ಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥ ಮಾತು ಕೇಳಿದಾಗ ಋಷಿ ಮುನಿಗಳು ಹೇಳ್ತಾರೆ, ರಾಮನ ದರ್ಶನದಿಂದ ನಿನ್ನ ಪಾಪ ಮುಕ್ತಿ ಆಗ್ತದೆ, ರಾಮ ಬರ್ತಾನ, ರಾಮನ ಬರುವಿಕೆಯಾಗಿ ನಿನ್ನ ಕಾಯಿ ಅಂದಾಗ ಆಕಿ ಆ ಕಿಷ್ಕಿಂದೆ ಗುಡ್ಡದಿಂದ ಶಬರಿಗೆ ಬಂದು ರಾಮನನ್ನ ದಾರಿಯನ್ನು ಕಾಯ್ತಾ ಕೂಡ್ತಾಳೆ. ಅಲ್ಲಿ ಬಂದು ಬೋರೆ ಹಣ್ಣುಗಳನ್ನು ಗಿಡದಿಂದ ಹರಿದು ರಾಮನಿಗಾಗಿ ಅದನ್ನು ಸಂಗ್ರಹಿಸಿಡುವಂಥ ಒಂದು ಕಾರ್ಯದಲ್ಲಿ ಆಕೆ ತೊಡಗ್ತಾಳೆ.
ನಡೆದಂತ ಒಂದು ಈ ಭಾವೈಕ್ಯತೆ ಸಮಾರಂಭದ ಕುರಿತು ನಿಮ್ಮ ಒಂದು ಅನಿಸಿಕೆ ಏನಿದೆ?
ಇವತ್ತು ಇದು ಭಾವೈಕ್ಯತೆ ಭಾಳ ಒಳ್ಳೆಯ ರೀತಿಯಿಂದ ನಮ್ಮ ಪುನೀತ್ ಫೌಂಡೇಶನ್ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಇದು ಮೇಘದ ಮೇಲೆ ಇಂಥ ಫಂಕ್ಷನ್ಗಳಾದರೆ ನಮ್ಮ ರಾಮದುರ್ಗದಲ್ಲಿ ಶಾಂತ ವಾತಾವರಣ ಆಗುತ್ತೈತೆ ಅಂತ ನಾನು ಬಯಸುತ್ತೇನೆ.
ಇವರು ಸುಂದರವಾಗಿ ಕಾರ್ಯಕ್ರಮ ನಡೆಸ ನಡೆಸಿ ಒಂದು ಒಕ್ಕಟ್ಟ ಒಂದು ಇದು ಭಾವನೆ, ಏಕಾತ್ಮತೆ ಭಾವನೆ ತಯಾರು ಮಾಡೋದು ಕಾರ್ಯಕ್ರಮ ಸಂಕನಗೌಡ್ರು ಮತ್ತು ವಕೀಲರ, ನಮ್ಮ ಹರ್ಲಾಪುರ ವಕೀಲರು ಕೂಡಿ ಎಲ್ಲ ಕೂಡಿ ಟೀಮ್ ವರ್ಕ್ ಮಾಡ್ಯಾರ. ಚಲೋ ಕೆಲಸ ಮಾಡ್ಯಾರ. ಇವ್ರಿಗೆ ಹಿಂಗೆ ಭವಿಷ್ಯ ಒಳಗೆ ಹಿಂಗೆ ಅವ್ರಿಗೆ ಬುದ್ಧಿ ಕೊಡಲಿ, ಚಲೋ ಭಾವನೆ ಕೊಡಲಿ ಅಂತ ಹೇಳಿ ಎಲ್ಲ ಹೇಳಿ.
ಹಿಂದೂ ಸಹೋದರ ಸಹೋದರಿಯರಿಗೆ ಇವತ್ತಿನ ರಾಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗುವಂಥ ಸಂದರ್ಭದಲ್ಲಿ ಇವತ್ತು ಎಲ್ಲರಿಗೂ ಶುಭಾಶಯನ ಕೋರುತ್ತಾ, ಇವತ್ತು ರಾಮದುರ್ಗದಲ್ಲಿ ಪುನೀತ್ ಫೌಂಡೇಶನ್ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ವೇದಿಕೆ ಹಾಗೂ ನನ್ನ ಹಿಂದೂ ಸಹೋದರರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಈ ರಾಮದುರ್ಗದಲ್ಲಿ ನಡೆಸಿದ್ದಾರೆ. ಇದರ ಮುಖ್ಯಸ್ಥರಾದಂಥ ರಾಜು ಹರ್ಲಾಪುರ ಅವರು, ಸಂಕನಗೌಡರು ಗೌಡರು ಹಾಗೂ ಇನ್ನಿತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಭಾವೈಕ್ಯತೆಯ ಸಂಕೇತವಾಗಿ ನಾವೆಲ್ಲರೂ ಇದು ಹೆಸರಿಗೆ ಮಾತ್ರ ಮಾಡದೆ ಇದು ಹೃದಯಪೂರ್ವಕವಾಗಿ ನಾವೇನು ಕಾರ್ಯಕ್ರಮ ಮಾಡೀವಿ, ದೇವರು ನಮಗೆ ಶ್ರೀರಾಮ ನಮಗೆಲ್ಲರಿಗೂ ದಿನನಿತ್ಯ ಅವನನ್ನು ಆರಾಧಿಸಲಿ, ಪೂಜಿಸಲಿ, ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಶುಭ ಇನ್ನೊಮ್ಮೆ ಶುಭಾಶಯ ಕೋರ್ತಾ ನಾನು ಮಾತು ಮುಗಿಸ್ತೀನಿ.
ಪುನೀತ್ ರಾಜ್ಕುಮಾರ್ ಪ್ರತಿಷ್ಠಾನ ಜನಸಾಮಾನ್ಯರ ವೇದಿಕೆ ಒಂದು ಐತಿಹಾಸಿಕ ವಿಜಯೋತ್ಸವ ಅಂದರೆ ತಪ್ಪಾಗೋದಿಲ್ಲ. ಯಾಕಂದರೆ ಎಲ್ಲರೂ ಕೂಡಿ ಮಾಡಿದಾಗ ಅದಕ್ಕೆ ಸಿಗುವಂಥ ಬೆಲೆನೇ ಬೇರೆ. ಅದಕ್ಕೆ ನನಗನ್ನಿಸ್ತದ, ನಾವೆಲ್ಲರೂ ಕೂಡಿ ಬಾಳೋಣ, ಹೊಸನಾಡ ಕಟ್ಟೋಣ ಅಂತಕ್ಕಂಥ ಮಾತು ಇಲ್ಲಿ ನೆನಪಾಗ್ತದೆ. ಯಾಕಂದ್ರೆ ಇವತ್ತಿನ ಸದ್ಯದ ಅವಶ್ಯಕತೆ ಐತಿ, ಭಾವೈಕ್ಯತೆಯ ಬಗ್ಗೆ ಪ್ರಚಾರ ಮಾಡ್ತಕ್ಕಂಥದ್ದು ಸದ್ಯದ ಅವಶ್ಯಕತೆ ನಮ್ಮ ದೇಶಕ್ಕೆ, ಯುವ ಜನಾಂಗಕ್ಕೆ ಈ ಒಂದು ಭಾವೈಕ್ಯತೆಯ ಮಹತ್ವವನ್ನು ತಿಳಿಸ್ಕೊಡ್ತಕ್ಕಂಥ ಈ ಪುನೀತ್ ರಾಜ್ಕುಮಾರ್ ಪ್ರತಿಷ್ಠಾನದ ಒಂದು ಕಾರ್ಯ ಏನಪ್ಪ ಭಾಳ ಶ್ಲಾಘನೀಯವಾದದ್ದು.
ಇಂದು ಈ ಅಯೋಧ್ಯೆ ಕಾರ್ಯಕ್ರಮದಲ್ಲಿ ಅಯೋಧ್ಯ ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ರಾಮನ ಕಾರ್ಯಕ್ರಮದ ಅಂಗವಾಗಿ ನಾವು ರಾಮದುರ್ಗದಲ್ಲಿ ರಾಮದುರ್ಗದಲ್ಲಿ ಎಲ್ಲ ಜನಸಂಖ್ಯೆ ಸೇರಿ, ಅವರು ಇವರು ಎನ್ನದೇ ಎಲ್ಲ ಜನಸಂಖ್ಯೆ ಸೇರಿ ನಾವು ಈ ಒಂದು ಕಾರ್ಯಕ್ರಮ ಮಾಡಬೇಕಂತ ಆಸೆ ಇಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಆಹ್ವಾನ ಮಾಡಿದ್ವಿ. ಎಲ್ಲರೂ ತಾವ ಖುದ್ದಾಗಿ ಬಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಅದು ಅಲ್ಲದೆ ಎಲ್ಲ ಕಾರ್ಯಕ್ರಮಕ್ಕೆ ನಾವೇ ನಾವಾಗಲೇ ಯಾರಿಗೂ ಹಣ ಸಹಾಯವನ್ನು ಕೇಳ್ತಿದ್ದಿಲ್ಲ. ಬಟ್ ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂಧುಗಳು ತಾವಾಗಲೇ ಬಂದು ನಾವು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ರೀ, ಹಾಗೆ ನಮ್ಮದು ಹಣ ಸಹಾಯ ಇರಲಿ ಅಂಥೇಳಿ ತಾವು ಒಂದೊಂದು ಒಂದೊಂದು ಒಂದು ವಸ್ತುಗಳನ್ನು ಕೊಡಿಸಿದ್ದಾರೆ. ಅವರಿಗೆಲ್ಲ ನಾವು ಪುನೀತ್ ಫೌಂಡೇಶನ್ ಅಧ್ಯಕ್ಷನಾದ ನಾನು ಚಿರಋಣಿಯಾಗಿದ್ದೇನೆ. ಈ ಕಾರ್ಯಕ್ರಮ ಮಾಡಲು ಒಂದು ಕಾರಣವನ್ನು ನಮ್ಮಲ್ಲಿ ಹಾಗೂ ಇನ್ನೂರು ಜನದಲ್ಲಿ ರಾಜಕೀಯ ಜನ ಯಾವುದೋ ಕಿಚ್ಚು ಹಚ್ತಿದ್ರು. ಬಟ್ ಅದನ್ನೆಲ್ಲ ಅವರು ಮರೆತು ನಮ್ಮ ಜೋಡಿ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ಹೇಳುತ್ತೇನೆ.